ಮರವೂರಿನ ಫಲ್ಗುಣಿ ನದಿಯಲ್ಲಿ ಈಜಲು ಹೋದ ನಾಲ್ವರಲ್ಲಿ ಇಬ್ಬರು ನಾಪತ್ತೆಯಾದ ಘಟನೆ ಭಾನುವಾರ ಸಂಜೆ ನಡೆದಿತ್ತು. ಮುಳುಗು ತಜ್ಞರು, ಅಗ್ನಿಶಾಮಕ ದಳ ಹಾಗೂ ಬಜ್ಪೆ ಪೊಲೀಸರಿಂದ ಸತತ ಶೋಧ ಕಾರ್ಯಾಚರಣೆಯು ನಡೆದಿತ್ತು. ಆದರೆ ನಾಪತ್ತೆಯಾದ ಇಬ್ಬರು ಪತ್ತೆಯಾಗಲಿಲ್ಲ. ಇನ್ನು ಮಂಗಳವಾರ 19 ವರ್ಷದ ಅನೀಶ್ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಸುಮಿತ್ ಎಂಬ ಯುವಕನ ಪತ್ತೆಗಾಗಿ ಕಾರ್ಯಾಚರಣೆ ಬಿರುಸುಗೊಂಡಿತ್ತು. ಸುಮಿತ್ನ ಮೃತದೇಹವೂ ಪತ್ತೆಯಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮರವೂರಿನ ಫಲ್ಗುಣಿ ನದಿಯಲ್ಲಿ ಕೋಡಿಕಲ್ ನಿವಾಸಿಗಳಾದ 18 ವರ್ಷದ ದೀಕ್ಷಿತ್, 19 ವರ್ಷದ ಅರುಣ್, ಕೊಟ್ಟಾರ ಚೌಕಿ ನಿವಾಸಿ 20 ವರ್ಷದ ಸುಮಿತ್ ಹಾಗೂ ಉರ್ವ ಅಂಗಡಿ ನಿವಾಸಿ 19 ವರ್ಷದ ಅನೀಶ್ ಎಂಬುವರು ಈಜಲು ತೆರಳಿದ್ದು, ಈಜಲು ಹೋದ ಮೂವರಲ್ಲಿ ಸುಮಿತ್ ಮತ್ತು ಅನೀಶ್ ನೀರು ಪಾಲಾಗಿದ್ದರು. ಕಳೆದ 3 ದಿನಗಳಿಂದ ಕಾರ್ಯಾಚರಣೆ ನಡೆದಿತ್ತು. ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳ, ಕೋಸ್ಟ್ ಗಾರ್ಡ್, ಎಸ್ಡಿಆರ್ಎಫ್, ಎನ್ಡಿಆರ್ಎಫ್, ಈಶ್ವರ್ ಮಲ್ಪೆ ಅವರ ತಂಡ, ಬಜ್ಪೆ ಪೊಲೀಸ್ ಇನ್ಸ್ಪೆಕ್ಟರ್ ಸಂದೀಪ್ ಜಿಎಸ್ ಅವರ ತಂಡ ಸಹಕರಿಸಿದ್ದರು.